ನಂಬಲಿಲ್ಲ ಹುಡುಗೂರ ಬಾದಾಮಿ ನನ್ನೂರ, ನಂಬಲಿಲ್ಲ ಹುಡುಗೂರ ಬಾದಾಮಿ ನನ್ನೂರ, ನಂಬಲಿಲ್ಲ ಹುಡುಗೂರ. ನಾ ಬಾಳ ಹಚ್ಕೊಂಡವ ವಾದನಲ ಬಲು ದೂರ, ನಾ ಬಾಳ ಹಚ್ಕೊಂಡವ ವಾದನಲ ಬಲು ದೂರ. ತಾತಿನ ಪ್ರೀತಿ ತಾತಿಗಿಲ್ಲದಾತ, ತಾತಿನ ಪ್ರೀತಿ ತಾತಿಗಿಲ್ಲದಾತ. ಮನಸ್ಸಿನ್ಯಾಗ ಇಲ್ಲದ ಮನಸ ಪ್ರೀತಿಯಾಕ ಮಾಡಬೇಕ, ಮನಸ್ಸಿನ್ಯಾಗ ಇಲ್ಲದ ಮನಸ ಪ್ರೀತಿಯಾಕ ಮಾಡಬೇಕ.
ಅಯ್ಯಯ್ಯೋ ಅಯ್ಯಯ್ಯೋ, ಆಕ್ಸಿಡೆಂಟ್ ಅವ ಬರ್ತಾನ ಆಕ್ಸಿಡೆಂಟ್.
ಮತ್ ನಿನಗೆ ನಿನ್ನ ಯಾರ ಬಾ ಅಂದ್ರ ಅವನು ಕ್ವಾನೆಗೆ ನೀ ಅಲ್ಲೇ ನಿಂದ್ರ.
ಹೋಗ ಆಕ್ಸಿಡೆಂಟ್ ನಡೆ. ಒಮ್ಮೆ ಹಾದೆ ಅಂದ್ರ ಹಳ್ಳಿ ಸೀದಾ ಅಚ್ಚಿ ಕಡೆ ಬಿದ್ದಿರ್ಬೇಕ.
ಅಯ್ಯೋ, ಅದು ನೋಡಿದ್ರ ಆಯು ತಾಕತ್ತ ರೈತಿನಿಲ್ಲ ಅಂತ ನಾ ವಿಚಾರ ಮಾಡಾಕತ್ತೀನಿ.
ಹಾಯ್ ಹಾಯ್ ಪಂಪಾಪತಿ ತೋರ್ಸ ತೋರ್ಸ ನಿಂದ ತೋರ್ಸ.
ಮೊದಲ್ ನಿಂದ ಎಬಸ್ ಎಬಸ್
ಎತ್ತೈತಿ ಎತ್ತೈತಿ ಎತ್ತೈತಿ. ಯಪ್ಪೋ ನಂದು ಮುರಿತಿ
ಯಪ್ಪೋ, ನಾನು ಉದ್ದನ್ ಮುರಿತ್ರು ಮುರಿತ.
ಹರಿತೋ ಯವ್ವ, ನನ್ನ ಆಗಲ ಲಂಗ ಹರಿತೋ.
ಅಲ್ರಿ. ಈಗಿದ ಎಷ್ಟರ ಹಣ ಇರ್ಬೇಕು.
ರೀ ಏ ಏ ಏ ಪೊಲೀಸ, ಕಣ್ಣರ ಕಾಂತವೇನ ಇಲ್ಲಿ ನಿನಗ?
ಹಾ
ಅಲ್ಲೋ ದಾರಿ ಮೇಲೆ ಹೊಂಟಿ ಹುಡುಗಿ ಹೊಂಟಾಳ, ಅವನ ನೀವ ನೋಡು ರಂಪಪುರ ಹಾನಿ ಮನ ದಕ್ಕ ನಂಗ ಬಂದ ಎದೆಗೆ ಹಾಯ್ತಿದಿ.
ಹ್ಮ್
ನಿಮ್ಮ ಡಬಲ್ ಟವರಸ್ ಆಗಿ ನಾ ನೋಡ್ರಿ ಇಂಡಿಕಾ ಕಾರ್ ಗಾಡಿಗೆ.
ಅಯ್ಯಯ್ಯ ಬಾರಪ್ಪ ಸಿಂಗಲ್ ಪಾಠ.
ಅಲ್ಲ ಅಲ್ಲ, ನೀವು ಈ ನಮ್ಮನೆ ಆಕ್ಸಿಡೆಂಟ್ ಮಾಡ್ಕೊಂತ ರೋಡ್ ನಿಂತ್ರ
ನಿಮಗೇನೋ ನಿಮ್ಗೇನು
ಕ್ಯಾ ತೇರಿ ಸಾಟ ಟ್ರ್ಯಾಕ್ಟರ್ ಕಮನ್ ಕೆ ಪಾಟ.
ಏನಿವಳ ಕಂಠ ಮಸ್ತ್ ಐತಿ ಸೊಂಟ ಬಿಡು ಒಂದು ಸೊಂಟಕ್ಕ ಚಾನ್ಸ್ ಚಾನ್ಸ್ ಅಲ್ಲಲ್ಲೇ ಏನು ಸೊಂಟ ನೋಡಿ ಆಯ್ತು ಲೇಪಣಿ ಏನು ಅನ್ನೋತದಿ.
ಬಾ.
ನೋಡಲಿ ದೋಸ್ತ, ಮಿರಿ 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 ಮಿಂಚುತ್ತಲೇ.
ಏ ಬಾಳ ಪುಣ್ಯ ಮಾಡಿ ಬೀಳೇನಿ, ನಿನಗ ಫ್ರಂಟ್ ನನಗ ಬ್ಯಾಕ್,
ಯಪ್ಪ ಅವ ಅದನ್ನ ಉಳ್ಕೊಂಡಿ ನೀ ಏನಾರ ಆದಿದ್ದೆ ಅಂದ್ರ 3 ತಿಂಗಳ ಮ್ಯಾಕ
ಓಕೆನಾ? ಹೌದು, ನನ್ನ ಕಡೆ ಹಾಸ್ಗೊಂದು ಗುಟ್ಲೇನ 3 ತಿಂಗಳಾಗತ್ತೆ ಎಲ್ಲರಿಗೆ, ತಡನಾಗುಲ್ಲ.
ನಿನ್ನ. ಹೌದಾ?
ಹೋಲಿ ಬಿಡು.
ಹಂಗಾರ ಎಷ್ಟ್ರಾಗೈತಿ?
ಈಗ ಈಗ ನನಗನ
ಅಲ್ಲ ಆದ ಹಿಂಗಾಗೈತಂತ ಅದಕ್ಕೆ ಹೇಳ್ದೆ.
ತೆಗೆದು ತೋರಿಸಿದ್ರ 3ರಾಗ, ಎತ್ತಿ ತೋರಿಸಿದ್ರ 6ರಾಗ.
ಬ್ಯಾಡಪ್ಪ,
ಮಮ್ಮಿ
ಹೆಂಗ್ ಮಾಡ್ಲಿ?
ನೀ ಪಕ್ಕ ಗಜಮಾ ಮುತ್ತೇನ್ ಪ್ಯಾನ್ ಅದಿ ಅಂತ ನನಗ್ ಗೊತ್ತಾಗೈತಿ, ಒಟ್ಟ ಸುದ್ದಿನ ಬೇಡ.
ನಮ್ದೇನಿದ್ರು ಡೈರೆಕ್ಟ್ ಗಜಮ ಗಜಮಾನ.
ಡೈರೆಕ್ಟ್ ಗಜ್ಮನ
ಅದಕ್ಕ ಹಿಂಗಾಗೈತಿ ಇದು.
ಇಲ್ಲ, ನಮ್ಮ ಮಾಲಕರಿಗೆ ಎಲ್ಲರಿಗೂ ಹೇಳ್ಬಿಟ್ಟಿನಿ, 12:30 ಗಂಟೆ ಟೈಮ್ ಆತಂದ್ರ ನಮಗ್ ಗಜಮ ಟೈಮು.
ಏನಂತ?
ಗಜ್ಮ.
ಗಜಮ ಆದ ಮ್ಯಾಗ ಮುಂದ ಪಿ ಪಿ ಓದುದ. ತಡಿ ತಡಿ, ನಿಮ್ಮ ಹೆಸರಲ್ಲಿ ಕಂಪ್ಲೇಂಟ್ ಬರ್ಕೊಂತೀನಿ. ಹಿಂಗ ದಾರ್ಯಾಗ ಹಂಗ ಹಾಕೋತ ನಿಂತ್ರ ಯಾರು ನಿಮ್ಗೆ ಏನ್ ಮಾಡ್ತಾರೆ?
ಮೊದಲ
ತಡಿ ತಡಿ,
ಮಮ್ಮಿ ನಿನ್ನ ಸಾಬೂನ್ ಸ್ಲೋನಾ?
ಅದು ಹಂಗೆ.
ಸಿಗವಲ್ತು.
ನಂದು ಆ ಬಂಟಿ
ಏ ಹುಡುಗಿ, ನಿನ್ನ ಹೆಸರೇನು?
ಮೊದಲ ಪೆನ್ ತೆಗಿ ಹೊರಕ.
ಏ ತಡಿ, ಹಿಂಗ್ ಫುಲ್ ಐತದ್ರಾಗ ಹೊಸ ಪೆನ್ ತಂದು ಕೊಟ್ಟು ನಮ್ಮ ಹುಡುಗರು ಪಾಪಿ ಹೊತ್ತ.
ಹಂಗ ನಿನ್ನ ಹೆಸರೇನು ಅಂದ್ರೆ ಏನ್ ಮಾಡ್ಲಿ? ಅಯ್ಯಯ್ಯೋ,
ಮಾಸ್ತರ್ ಬರದು ಬರದು ಎಲ್ಲ ಅಳಕೆ ಹೋಗ್ಯಾವು.
ಹಾ, ಅಂದ್ರ ನಿನ್ನ ಹೆಸರು ಹೇಳು.
ಮಸಿನ ಕಲೆ ಆಗೈತಿ. ನೋಡಾಕತ್ತ ಹಿಂಗೈತದ.
ಅಲ್ಲ ತಡಿ, ನಿನ್ನ ಹೆಸರು ಪಸಂದ ಬರುತ್ತೀನಿ ಹೇಳ.
ನನ್ನ ಹೆಸರು ಹೇಳ್ತೀನಿ ಕೇಳು. ಕಿಪ್ಪಿ ಕೀರ್ತಿ.
ಅಲ್ಲ, ಗಿಡ್ಡಿ ಗಿಡ್ಡಿ
ಅವ್ರ ಅಕ್ಕಿಕಿ
ಹೇಳ
ಹೇಳು ಹೇಳು ಹೇಳು.
ಹೇಳ.
ತೆಗೆದು ತೋರಿಸಿ ಹೇಳ್ಬೇಡ ಆಧಾರ್ ಕಾರ್ಡ್, ಹಂಗ ಹೇಳು.
ಆಧಾರ್ ಕಾರ್ಡ್ ಮನೆ ಬಿಟ್ಟು ಬಂದಿನ, ಕಾರ್ ತಗೊಂಡ್ ಬಂದಿನಿ. ಇವತ್ತು ಬಸ್ಸಿಗೆ ಬಂದಿದ್ರೆ ಆಧಾರ್ ಕಾರ್ಡ್ ತಗೊಂಡ ಬರ್ತಿದ್ದಿಲ್ಲ ನನ್ನ ಮಗಳ.
ಹಾ, ಈಗ ಹೇಳ, ನಿನ್ನ ಹೆಸರೇನ?
ನನ್ನ ಹೆಸರು ವಾಸಂತಿ.
ಹೆಸರು ಅಂತಿ ಇದೆ ಅಂತ ಹೆಸರು ಮರೆ.
ಹಾ, ಇಲ್ಲ ಬಸರ್ವ ಹಸರುವಂತಿ ಎಲ್ಲ ಬಸರುವಂತಿ.
ಓ, ಇದು ಬಸರಾಗೋದು ಬಹಳ ಗಡಿ, ಬಹಳ ಜೋರ ಐತಿ. ಮುಂದಿನ ಸೀನಿಗೆ ಆದ್ರೂ ಆಗ್ಬೋದು, ಹೇಳಕ್ ಬರೋದಿಲ್ಲ. ನಾವು ಮೊದಲ 6 ತಿಂಗಳಾತ್ರಿ ಬರಗೆಟ್ಟ, ಹೇಳಕ್ ಬರೋದಿಲ್ಲ. ಆದ್ರ ಆತ ಅಡಿ. ನಿನ್ನ ಹೆಸರೇನ?
ಇವತ್ತ ಬಾ, ನಿಂದ ಕರ್ಗಶ ಕೈ ಬಿಡ್ತೀನಿ ಇವತ್ತ.
ಹಾ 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 ಹಾ, ನಿನ್ನ ಹೆಸರೇನ?
ವಾಸಂತಿ
ವಸಂತಿ. ಹಾ, ನಿಮ್ಮ ಅಪ್ಪನ ಹೆಸರೇನ?
ಸತ್ಯನಾರಾಯಣಪ್ಪ.
ಸತ್ತ ಬಿಟ್ಟ ನಾವು ನಾರಾಯಣಪ್ಪ. ಸತ್ಯ ಸತ್ಯಪ್ಪ ಕುನಿಗೆ ಹೊಂಟಪ್ಪ, ಸತ್ಯ ಸತ್ಯಪ್ಪ ಕುನಿಗೆ ಹೊಂಟಪ್ಪ, ಅನಾವತ್ತ ಸತ್ಯನಾರಾಯಣಪ್ಪ.
ಸತ್ತ ಸತ್ತಪ್ಪ ಕೊನೆಗೆ ಒಂಟಪ್ಪ ಸತ್ತ ಸತ್ತ.
ಮತ್ತ ನಿಮ್ದು ಅಡ್ಡ ಅಡ್ಡ ಹೆಸರೇನು?
ಆಟ ಹೆಸರು
ಏನದು?
ಸುಳ್ಳ ಸುಳ್ಳ
ಕುಡುಗೋಲಿ ಹಿಡುಕಿ.
ಓ, ಹಿಡ್ಕೊಳ್ಳೋದ ಇದು? ಲೇ ಎಬಡ, ಸರಿ ನೀ ಸೈಡ.
ಟಾಣಾಣ
ಅವು ಕೌಸ್ಗ.
ನಿನ್ನ ಹೆಸರು ಇದೇನ್ರಿ? ಹೆಸರು ಬಾಳ ಅನಾವತ್ತೈತಿ. ಹೆಸರು ನೋಡಿದ್ರ ವಾಸಂತಿ ಅಂತ, ಅವ್ರ ಅಪ್ಪನ ಹೆಸರು ಸತ್ಯನಾರಾಯಣಪ್ಪ ಅಂತ, ಅಡ್ರೆಸ್ಸು ಕುಡುಗೋಲ್ ಹಿಡಿಕಿ ಅಂತ.
ಹಂಗನ
ಅನಾವತ್ತ ಹೆಸರು ಹಿಡಿಕಿ ಹಿಡಿಕಿ ಮಸ್ತ್ ಐತೆ. ಕುಡಿಕಿ ತಡ್ಕೋರಿ, ಒಟ್ಟು ಹೊಡಿತೈತಿ. ನೆಕ್ಸ್ಟ್ ಸೀನಿಗೆ. ಹಾ
ನೆಟ್ಟಗೆ ಹಿಡ್ಕೊ ನೀನು ಗರ್ಗಿಗೆ ಬಡಗಿ
ಹಾ ಹಾ, ನಾನು ಬಡಗಿಲೆ ನೀನು ಕುಡುಕಿ ಹೊಡೆದ ಬಿಡ್ತೀನಿ ತಡಿವತ್ತ. ತಮ್ಮ, ನಿನ್ನ ಹೆಸರೇನ?
ನೋಡ್ದನಂತ. ಇರೋದ 3 ರೂಪಾಯಿ ಐತಿ, ಬಾಳ ಹಾರಾಡ್ಬೇಡ ಗಪ್ಪಿರು.
ನಾನು ಗಿಡ್ಡ, ನೀನು ಗಿಡ್ಡಿ, ಆದ್ರ ನಿನ್ನ ಹೆಸರೇನ?
ಹಾ, ತಗೊಂಡ್ ಬಡ್ಕೋಪ ಮಾಸ್ತರ,
ಹಾ, ಹೇಳಪ್ಪ ಸುಬೇದಾರ.
ತಗೊಂಡ್ ಬರ್ಕೋರಪ್ಪ ಚಂದಂಗ ಅಂದ್ಯ.
ಹಾ, ಹೇಳ ಹೇಳ.
ನನ್ನ ಹೆಸರು ಪಂಪ್ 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 ಪಂಪಾಪತಿ ರೀ.
ಹಾ, ಪಂಪ ಪಂಪ್. ಅಯ್ಯೋ, ಪಂಪಾಪತಿಯ?
ಹಂಗಾರನು
ನಾ ಪ್ಯಾಂಪ್ಸೆಟ್ನ್ಯಾಗ ಕುಂತಿ ಅಂದಂಗ ಆತ. ಮತ್ತ ನಿಮ್ಮ ಅಪ್ಪನ ಹೆಸರೇನ?
ಪಂಪ್ಸೆಟ್ನಾಗ ಕುಂದರ್ಸ್ತೀನಿ ನಮ್ಮ ಮಾಸ್ತರನ್ನ.
ನಿಮ್ಮ ಅಪ್ಪನ ಹೆಸರೇನು?
ನಮ್ಮ ಅಪ್ಪನ ಹೆಸರ ತುಳಸಪ್ಪ ನಾಯ್ಕ್ರಿ.
ಹಾ, ಯಾರು? ಯಮಣಪ್ಪ ನಾಯ್ಕ? ಏಯ್
ಅಲ್ಲ ಗಿರ್ಸಾಗ್ರಿ ಅಮ್ಮನಪ್ಪ.
ಅವ ನಮ್ ಕಾಕ.
ತುಳಸಪ್ಪ. ಹಾ, ಮತ್ತ ನಿಮ್ಮ ಅಡ್ಡ ಹೆಸರೇನು ದೋಸ್ತ?
ನಮ್ಮ ಅಡ್ಡ ಹೆಸ್ರಿ
ಹಾ
ಈಗ ಸಿರ್ರಿಗ್ಗುದಿಲ್ಲ ಲಾಕ್.
ಹಾ,
ಬಗ್ಸಿದ್ರ ಬಗಲ, ಬಗ್ಸಿದ್ರ ಬಗ್ಗುಲ್ಲ.
ಓ, ಎಂತೆಂತ ಅಡ್ರೆಸ್ ಸೋಮರಿ.
ಅದನ್ನ ನಾನ ಹೇಳ್ಬೇಕನ?
ನಿಮ್ಮವನ 10 ಮೆಂಬರ್ ಆಡದ ಬಗೋದಿಲ್ಲ ಅದ.
ಹ್ಮ್,
ಮತ್ ನಾನು ಅದನ್ನ ಹೇಳಿದ್ದೆ.
ಬದ್ನಿ ಬಡಿಗ್ರಿ ಸಾರ, ಬದ್ನಿ ಬಡಿಗಿ.
ಓ, ಆಯ್ ನಿಂದು ಬಡಿಗಿದ್ ಬಾಳ ದ್ವಾರದಿದ್ದಂಗೈತಿ ಬಿಡ.
ನೋಡಿ ಇಲ್ಲ ಎಂತದೈತಿ.
ಹಾ, ತಡಿ ತಗ ತೋರ್ಸಾಕಂತ. ಲೇ ತಮ್ಮ, ಹಿಂಗತ್ತ ದಾರ್ಯಾಗ ಒಬ್ರಿಗೊಬ್ರು ಡಿಕ್ಕಿ ಹೊಡೆದ್ರ ಬಾಳ ಸಮಸ್ಯೆ ಆಗತ್ತ. ನಾ ನಿಮ್ಗ ಕಾನೂನು ಪ್ರಕಾರ ನಿಮ್ಮನ್ನ ಇಬ್ಬರನ್ನ ಒಳಗ್ ಹಾಕ್ಲಿಲ್ಲ ಅಂದ್ರ ನಾ ಪೊಲೀಸ್ನ ಅಲ್ಲ, ಇಲ್ಲ ಅಂದ್ರ ಮತ್ ನಮ್ಮ ಹೊರಕೆರೆ ಸಾಹೇಬ್ರ ನಾನು ಬೇಳ್ತಾರ. ತಡಿ, ನಿಮ್ನಿಬ್ಬರನ್ನ ಒಳಗ್ ಹಾಕ್ಬಿಡ್ತೀನಿ ಈಗ.
ಓಯ್, ಏನಂದಿ?
ಹಾ, ನಿಮ್ನಿಬ್ಬರನ್ನ ಒಳಗ್ ಹಾಕ್ತ. ಎತ್ತ ಬೇಡ, ಎತ್ತ ಬೇಡ, ಎತ್ತ ಬೇಡ, ಎತ್ತ ಬೇಡ.
ಎಲ್ಲ ಕಾಣುತ್ತ, ಎಲ್ಲ ಕಾಣುತ್ತ.
ಎಲ್ಲ.
ನನ್ನ ಹಿಡಿದು ಒಳಗಾಕಿ ಕೇಸ್ ಹಾಕ್ತೀಯ?
ಫ್ರೀ ಶೋ
ಹಾ ಐತಲ್ಲ.
ನಿನ್ನ ಹತ್ರ ಐತೇನ್ಲಿ ಅದು? ದಮ್ಮು ದಮ್ಮು.
ಅಯ್ಯೋ ದಮ್ಮು ಐತಿ, ಬಡಗಿನೂ ಐತಿ.
ನಾ ಅಂದ್ರೆ ಏನು?
ಏನು ಇನ್ನೊಮ್ಮೆ ಬಿಡ್ಕೋ ತಡಿ ಏನ
ಇನ್ನೇನ್ ಬಡ್ಕೊಂಡ್ ನೋಡುನು, ಇನ್ನೇನ್ ಬಡ್ಕೊಂಡ್ ನೋಡುನು, ಎದಕಾರ ಬಡ್ಕೊಂಡಿ?
ಅಲ್ಲ ಅಲ್ಲ ಅಲ್ಲ, ಪುಗ್ಸಟ ಸಿಕ್ಕತ್ತಂದ್ರ ಪುಗ್ಸಟ ಹೊಡ್ಕೊಂಡ್ ಕಾಯ್ಬಿಡು.
ಜಾಗ ಪರಕ್ ಆಗಿತ್ತ.
ಮತ್ತ ಜಾಗ ಪರಿಕಾಗಿ ಬಡಿಬಾರ್ದ ಜಾಗಕ್ಕೆ ಬಡ್ಕೊಂಡ್ರ ಅಂದ್ರ ನಮ್ಮ ಗಜಮಾಗ ತೊಂದ್ರೆ ಆಗತ್ತ, ತಡ್ಕೋ ಒಟ್ಟು ಹಡಿಸ್ಯಾಗ. ಹಾ ಹಾ ಹಾ
ಎಡ್ಕೋ ಇಲ್ಲ ಕೇಳ ದೋಸ್ತ, ನಾ ಬಡ್ಕೊಂಡ್ರೆ ಏನೋ ಪರಕ್ ಆಗಲ್ಲಪ್ಪ, ಜರ ನಿಂದ ಪರಕ್ ಆತಂದ್ರ ಮುಗುಲಕ ಅಂತಿ.
ಹಾ ಏ ನಂದೇನು ಪರಕ್ ಆದ್ರೂ ಪರಕ
ಹುಷಾರಿರು.
ಅಷ್ಟೇನಿಲ್ಲ, ಪರಕ್ ಪರಕ್.
ಏಯ್, ನನ್ ಮೇಲೆ ಕೇಸ್ ಹಾಕಕ ನಾ ಅಂದ್ರೆ ಏನಂತ ತಿಳ್ಕೊಂಡಿ?
ಯಾರು ನೀ ಮತ್ತ?
ನಾ ಯಾರು, ನಮ್ಮಪ್ಪ ಅಂದ್ರೆ ಏನು?
ಯಾರು ಯಾರು ಯಾರು?
ಹಂದಿ ಹಿಡಿಯಾಕಿ, ಹಂದಿ ಹಿಡಿಯಾಕಿ.
ಸೇಮ್ ಹಂಗ ಕಾಣ್ತಾಳಪ್ಪ.
ಬಾಯಪ್ಪ,
ಬಲಿ ಬಾರಿ ಐತಿಕಿದ ಹಂದಿ ಹಿಡಿದು.
ಜಾಳಗ್ಯಾಗ ಹಾಕೆ ಮುಚ್ಚೇನ ಹಂಗ ಅಲ್ಲ, ಸುಮ್ನೆ ಅಂದ್ರ ಆಟ
ನಾ ಮುಚ್ಚುದಲ್ಲ ಅದ್ರಾಗ ನೋಡಿ ಹಂಗೈತಿ ಪೀಸ್.
ಇದು.
ನಿನಕ್ಕಿಂತ ಒಂದು ಫುಟ್ ಹೈಟ್ ಇದೀನಿ.
ಅಲ್ಲ ಈಗ ಕರೋನಾ ಹಂದಿ ಹಿಡಿಯಾಕಿದಾಳ.
ನೋಡಾಕ ಆಟ ಆಟದ ಇಲ್ಲಿ ನೋಡಿ ಹಂಗೈತಿ ಗಡಿ.
ಹಾ ಅವನವನು ಟವರಸ್ ಆಗೈತದ.
ಹಾ
ಅದ್ರ ನಿನ್ನ ಮ್ಯಾಗ ಬಿದ್ದಂದ್ರ ನೀನ್ ಅಲ್ಲಿ ಸಲಕಿಲೆ ಬಳಿತು ನಿನ್ ಹಿಂಗೆ ಸಲಕಿಲೆ.
ಸಲಿಕಿಲಿ ಎಲ್ಲ ಹಿಡ್ದು ಪಚಡಿನ.
ಇವತ್ತು ನೀ JCB ಹಾಕಿ ಜಗ್ಸಿದ್ರ ನಾ ಇವನ ಬಿಡಂಗಿಲ್ಲ.
ನಾ ಇಟಾಜಿನ ತರ್ತೇನೆ ತಡಿ ನಾಳೆಗೆ.
ಹಾ
ಹಾ, ಅಂತ ಮಗಳ ಅದೀನಿ ನಾನು.
ಬಿಡಬೇಡ ಅಲ್ಲೇ.
ಇವತ್ತ ತಿಂಡಿಗೆ ಬಿಟ್ಟ ಬಂದಿನಿ ನಾನು ಬಾ ದಿನಕ್ಕೆ ಹೊಳ್ಯಾಲೂರಿಗೆ.
ಹಾ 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 2013ರಾಗನ ಹೆದರಿಲ್ಲ ನಿನಗ. ಈಗ ಅಂದ್ರೇನು? ಈಗ ಅವಾಗಿನ್ನ ಕಡಿಮೆ ಫಾಲೋವರ್ಸ್ ಇದ್ರು, ಈಗ ಇಲ್ಲಿ ಬಂದವ್ರ ಎಲ್ಲಾರು ನನ್ನ ಅಭಿಮಾನಿಗೆ ಜಗ್ಗ ಬಂದಾರ. ಅದಿರಿಲ್ರಿ? ಹಾ ತೋರ್ಸು ತೋರ್ಸೀಗ.
ಹಂಗ ಅನ್ಬಾರ ದೋಸ್ತ, ಮತ್ತ ನಿಮ್ಮ ಸೈಡ್ ಹೋಗೋದು ಅವು ಮೇಲೆ ಬಂದವು ಹೇಳಕ್ ಬರಲ್ಲ, ಪಕ್ಕ ಗಜಮ ಗಡಿ ಅದಾವು.
ಹಾ
ಅಯ್ಯ
ಅಯ್ಯೋ ಅವ್ರ ಮ್ಯಾಗ ಬಂದ್ರು ನಮಗೇನಿಲ್ಲ, ನಮಗೇನ್ರಿ
ಅಯ್ಯ, ನಿಮ್ಮ ಆಧಾರ್ ಕಾರ್ಡ್ ಮಂದಿ ಕಾಣವಲ್ಲಲ್ಲ.
ತಳಗ್ ಬಿದ್ರು ಖುಷಿ.
ಯಾರ್ದ?
ಆಧಾರ್ ಕಾರ್ಡ್ ಮಂದಿ
ಒಮ್ ಕಡೆ ಒಮ್ಮೆ ಅವ್ರ ಕಡೆ ಕ್ಯಾಕಿ ಹೊಡ್ಸು, ಆದ್ರ ಕಡೆ ಮಂದಿ ಕಡೆ
ಕ್ಯಾಕಿ ಹೊಡಸ್ ನೋಡೋಣ.
ಅವರೆಲ್ಲ ನಮ್ಮ ಅಕ್ಕಂಗ್ಯಾರು ಗಂಡ ಮಕ್ಕಳು ಜಾಸ್ತಿ ಅದ್ರ ಮಾನ ಮರ್ಯಾದೆ ಅನ್ನೋದು ಇರುತ್ತ.
ಇರ್ತ.
ನಿಮ್ಮಂತವ್ ಏನ್ಲೆ ಮೂರು ಬಿಟ್ಟು ನಿಂತಿರಿ, ನಿಮ್ ಜೊತೆ ಅವ್ರದೇನ್ ಮಾತು ಆಯ್ತು ರೊಚ್ಚಿಗೆ ಹಬ್ಬಸಬೇಡ.
ಅರಶಕ್ತಿ ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಅರಶಕ್ತಿ
ಹರ್ಶಕ್ತಿ ಪೂರ ಪೂರ ಹರ್ಶಕ್ತಿ.
ಪೂರ ಸತ್ಯನಾಶ ಆಗೈತಿ.
ಓಯ್, ಇವಾರ ಮುನ್ಸಿಪಾಲಿಟಿ ಪ್ರೆಸಿಡೆಂಟ್ ಅದನಲ್ಲ ಸತ್ಯಪ್ಪ, ಸತ್ಯಪ್ಪನ ಮಗಳು ವಾಸಂತಿ, ವಾಸಂತಿ ಇದೀನಿ ತಿಳ್ಕೊಂಡ ಮತ್ತಲ್ಲೇ ಪೊಲೀಸ್.
ಹಾ ಹೋಲ್ ಬಿಡ. ಓ ನೋಡ
ಅಯ್ಯೋ ನನ್ನ ಸಿಡುಕಿನ ಸಿಂಗಾರಿ, ನಿಮ್ಮಪ್ಪನ ಅಂಜಿಕೆ ನನಗೆ ಹೇಳ್ತೇನ?
ನೋಡು ಹುಡುಗಿ,
ನಿಮ್ಮಪ್ಪ ಈ ಮುನ್ಸಿಪಾಲಿಟಿ ಪ್ರೆಸಿಡೆಂಟ್ ಈಗ ಆಗ್ಯಾನ. ಅದಕ್ಕಿಂತ ಮೊದಲ ಹೊಸ ಬ್ರಿಡ್ಜ್ ಆಗೈತಲ್ರಿ, ಅದ್ರ ತಳಗ ಪತ್ಯಾಪುರ್ ಜಿನ್ಯಾಗ ರೈಲ್ವೆ ಸ್ಟೇಷನ್ದಾಗ
ಅವ್ವ ಬಾಳ ಬ್ರಾಂಚ್ ಅದಾವ
ಅಲ್ಲಿ ಕಂಟ್ಯಾಗ ಏನೇನು ಮಾಡ್ಯಾನ ಅನ್ನೋದೆಲ್ಲ ನನಗ್ ಗೊತ್ತದವು. ಮತ್ ನನ್ನ ಹುಟ್ಟಿಸಿಲ್ಲ ಅಂತ ಅಂದಕ್ಕೆ ನನ್ನ ಹಳಸಿದ ಬಿಟ್ಟು ಮಕ ನೋಡವನು ಅವನು ತೂತು ಡಬರ್ ಆಗೈತಿ.
ದೋಸ್ತ.
ಬಂದಾಳೆ ಇಲ್ಲಿ, ಬಂದಾಳೆ ಇಲ್ಲಿ, ಕೊಚ್ಚರೆ ಕೊಚ್ಚರೆ.
ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ.
ಆತ್ರಿ ಆ ಮಗ 6 ತಿಂಗಳು ಜಳಕನ ಮಾಡೋದಿಲ್ಲ ಇನ್ನ.
ಅಯ್ಯೋ ಅಲ್ಲ, ಸ್ಪರ್ಶ ಜ್ಞಾನ ಆತ್ ನನಗ,
ಟ್ಯಾಕಿ ಮಾಡತ್ನಲ್ಲ ಆಕಿ ಹೋಗಿ.
ಅಲ್ರಿ ರೀ ಪೊಲೀಸ್ರ, ದಾರಿ ಒಳಗಂತೂ ಹೊಂಟಿ ಏನು ಸಿಕ್ಕಳಂತ ಬಾಯಿಗೆ ಬಂದಾಗ ಮಾತಾಡಕತ್ತನ.
ಸ್ಪರ್ಶ ಜ್ಞಾನ ಆತ. ಹಾ ರೀ ಸರಿ, ನೀ ಸೈಡ್ ಸರಿಲಿ,
ನೀವೇನ್ರಿ ಪೊಲೀಸ್ರು ಸ್ಟ್ರಿಕ್ಟ್ ಇರ್ತಾರ, ನೀವ್ಯಾವ ಪರಿ ಲೂಸ್ ಅದಿ ಒಮ್ಮರ ನೋಡಕಟ್ಟ ಹಿಂಗದಿರಿ.
ನೀ ಸೈಡ್ ಸರಿಲಿ ಹೇಳ್ತೀನಿ ಹೋಗ.
ನೀ ಗಂಡಸರ ಹೌದಲ್ಲ?
ಕಣ್ಣು ಮಗ ಅದೀನಿ, ಸೈಡ್ ಸರಿ, ತೋರಿಸ್ತೀನಿ ತೋರಿಸ್ತೀನಿ.
ತೋರ್ಸು ತೋರ್ಸ.
ಅಣ್ಣ ಕೇಳಿದ್ದ ಆಧಾರ್ ಕಾರ್ಡ್ ಮತ್ ನೀವೇನು ತಿಳ್ಕೊಂಡ್ರೆ ಇಲ್ಲಿ ತೋರ್ಸುದಲ್ಲದ. ಲೇ ಎಬಡ, ಹೆಣ್ಮಕ್ಳಿಗೆ ಹಂಗತ್ತೆ ಮಾತಾಡ್ತಿಲ್ಲ.
ಯಪ್ಪ.
ಸರ್, ಆಧಾರ್ ಕಾರ್ಡ್ ನೀವ್ ಯಾಕೆ ತಗೊಂಬಂದ್ರಿ?
ಅಲ್ಲ ಅಲ್ಲ, ಇಲ್ಲ ಒಂದು ಮಾತು ಕೇಳ, ಪೊಲೀಸರು ಮರ್ಯಾದೆ ಕಳ್ದಿಯಪ್ಪ. ಇಲ್ಲಿ ನೋಡವ್ನು ಅವನು.
ಇಲ್ಲ, ಇದು ಏನಾಗೈತೆ ಗೊತ್ತನ
ಅಲ್ಲ, ಅವ್ರಿಗೂ ಅಂತದ್ ಒಂದು ಬೆಲೆ ಇರುತ್ತ. ಇವ್ ಇವು ನೋಡಿ ಮರ್ಯಾದೆ ಕಳ್ದಿರ್ತಾವ ಇಂತಾವು.
ವಾಸಂತಿ? ಅಲ್ಲ, ಇದು ಏನಾಗೈತೆ ಗೊತ್ತ ನಿನ್ನ ಸಮಸ್ಯೆ?
ಅಂಡ ಬಂಡ ಇವಾಗೇನೋ ಇವ.
ಮುಂಜಾನೆಗ ಅಲ್ಲೇ ಮಳಿವಾಳ್ರ ಇರೋನ್ ಕೈಗ ಇಸ್ತ್ರಿ ಮಾಡಕ್ ಕೊಟ್ಟಿದ್ದೆ.
ಹಾ,
ಅವ ಇಸ್ತ್ರಿ ಮಾಡಕ್ ಅಲ್ಲ, ನಮ್ ಸಾಹೇಬ್ರ ಪಟಕ್ನ ಈ ಡ್ಯೂಟಿ ಹಾಕ್ಬಿಟ್ರು, ಜಾತ್ರೆ ಡ್ಯೂಟಿ.
ನೀನು ಸೈಜಿಗೆ ಬಂದಿಲ್ಲ ಅಂತ ಹೇಳು, ಇನ್ನು ಒಪ್ಕೊಂತೀನಿ.
ಅದಕ್ಕ ಎಷ್ಟು ಕರೆಕ್ಟ್ ಆಯ್ತು ಮರ, CC camera ನೋಡಿ ನೀನು.
ಇಲ್ಲ,
ಪಾಪ ಅವ್ರ ಮಂಜು ಸರ್ ಕೊಟ್ಟಿದ್ದು ಹೊಟ್ಟೆಗ ಆತ, ಬರ್ಲೇ ಇಲ್ಲ ಅದು.
ದುರ್ದುಂಬಿ ಒಳಗ ಜೂಮ್ ಹಾಕಿ ನೋಡಿನಿ.
ಇರ್ಲಿ ತಗೋ, ಹೋಲೆ ಲೇ ಎಬಡ, ಹಿಂಗ
ರೊಕ್ಕ ಕೊಟ್ಟು HD ಹಾಕ್ಸಿದ್ರ ಕರೆಕ್ಟ್ ಕ್ಲಿಯರ್ ಬರ್ತಾವು.
ಲೇ ಎಬಡ, ಹಿಂಗತ್ತ ಹೆಣ್ಮಕ್ಳು ಮರಿತೆ.
ಅಲ್ಲ, ಸಣ್ಣ ಅನ್ಪ್ಯಾನ ರೊಕ್ಕ ಕೊಟ್ಟು ನೋಡಿದ್ರೆ ಹೆಚ್ಚು ಬರ್ತಾವ.
ಹೌದಾ ಯಾಕಲಿಪ್ಪ?
ಅಯ್ಯೋ ಬಾರ ಜಾನ್ಸಿನ ಬಾ.
ಚಸ್ಮಾ ಎಲ್ಲಿ ಬಿಟ್ಟಿ? ಚಸ್ಮಾ ಚಸ್ಮಾ ಎಲ್ಲಿ ಬಿಟ್ಟಿ?
ಸರಿ ಸರಿ, ಏ ಹೋಗ್ಲಿ ಬಿಡ ದೋಸ್ತ, ಹೆಣ್ಮಕ್ಳು ಮರ್ಯಾದೆ ಹಿಂಗ ತೆಗಿಯಾಕ ಹೋಗ್ಬೇಡ. ನೀನು ಹಿಂಗತ್ತೆ ಹೆಣ್ಮಕ್ಳು ಮರ್ಯಾದೆ ತೆಗೆದ ಅಂದ್ರೆ ನಿನ್ನ ಒದ್ದು ಬೂಟುಗಳಲ್ಲಿ ಒದ್ದು ಒಳಗ್ ಹಾಕ್ತೀನಿ. ಪಾಪಕಿ ಹೆಣ್ಮಗಳು, ಅದ್ರ ಬೇರೆ ಲೇಡಿ ಟೀಚರ್ ಅಂತಾಳ. ನಮಗ ಲೇಡಿ ಟೀಚರ್ ಅಂದ್ರೆ ಬಹಳ ಜೀವ್ರಿ ಅಪ್ಪ. ಅದಕ್ಕ ನಿನಗ ಹೌದು ಮತ್ತ,
ಬರೇ ಲೇಡೀಸ್ ಅಂದ್ರ ಬಾಳ್ ಜೀವಿ ಸೊಳಮಗ್ ಇವಂಗ. ಗಂಡ್ಮಕ್ಳ ಅಂದ್ರ ಹೊರಗ್ ನಿಂದ್ರಂತ ನೀವ, ಲೇಡೀಸ್ ಅಂದ್ರ ಒಳಗ್ ಬಾ ಅಂತಾನ.
ಹೌದು ಅಣ್ಣ, ಹೌದು ಹಂಗಾಯ್ತು ನಮ್ದು.
ಇಲ್ಲಿ ಬರ್ಗೆಟ್ ನನ್ನ ಮಗ ಇವ.
ನಾನು
ಅದು ಪಕ್ಕ ಗಡಸಲ್ಲಲೇ.
ಅಯ್ಯೋ ಗಂಡಸಲ್ಲ ಅಂದ್ರ ಹೇಳಿಲ್ಲ, 12:30 ಟೈಮಿಂಗ್ ಆತನ.
ಎಲ್ಲಿ ಕಾನೆಲ್ಲಿ ಕಾನಮ್ಮ ಎಲ್ಲಮ್ಮ ನೀನು ಎಲ್ಲಿ ಕಾನೆಲ್ಲಿ ಕಾನಮ್ಮ.
ಹೋಗ್ಲಿ ಬಿಡು ದೋಸ್ತ, ಈಗ ನೀನು ಇಕ್ಕಿನ ಕಂಪ್ಲೇಂಟ್ ಕ್ಯಾನ್ಸಲ್ ಮಾಡಿ ನಿಂದೊಬ್ಬನ ಕಂಪ್ಲೇಂಟ್ ತಗೊಂತೀನಿ. ಅಂದಾಗ ನೀ ಎಲ್ಲಿ ಕೆಲಸ ಮಾಡ್ತಿಲೇ? ಚಿಕ್ಕ ಬಾ, ನೀ ಎಲ್ಲಿ ಕೆಲಸ ಮಾಡ್ತಿ ಅಂತ.
ನಾ ಏನಾರ ಮಿನಿಸ್ಟರ್ ಮಗ ಆಗಿದ್ನಿ ಅಂದ್ರ ನಿಮ್ಮನ್ನ ಕುಡ್ಯಾಕಲ್ಲ ಮಗನ, ತೊಳ್ಕೊನಾಕ ನೀರಿಲ್ಲಾರ್ದ ಕಡೆ ವರ್ಗಾಯಿಸ್ಬಿಡ್ತಿದ್ನಿ.
ಹ್ಮ್ ಹ್ಮ್
ಆದ್ರೆ ಏನ್ ಮಾಡೋದು, ನಿಮ್ಮ ಸಾವಿರ ಮನ್ಯಾಗ ನಾ ಸಂಬಳಕ್ಕದನೆ ಅಂತೇಳಿ ಸುಮ್ಮನೆ ಹಾಕಿನಿ.
ಓ ಹಾ
ಇಲ್ಲಿಕಂದ್ರ ಡೈರೆಕ್ಟ್
ಯಪ್ಪೋ, ನೀನು ಹಂಗಾರ ನಮ್ಮ ಸಾಹೇಬ್ರು ಮನಿ ಆಳನ?
ಮಾಡೇ ಬಿಡ್ತಿದ್ದೆ.
ಓ ಅಣ್ಣ, ಇದನ್ನ ಒಟ್ಟ ನೀನು ನಮ್ಮ ಸಾಹೇಬ್ರ ಮುಂದೆ ಹೇಳಕ್ ಹೋಗ್ಬೇಡ. ನಿನಗೆ 10 ರೂಪಾಯಿ ಕೊಡ್ತೀನಿ, ನೀ ನಡ್ಕೊಂತ ಹೋದ್ರೆ ಲೇಟ್ ಆಗತ್ತ.
ಹೌದ್ರಿ, ನಾನೇನು ಸುಳ್ಳು ಹೇಳ್ತೇನ?
ಹಾ
ಸಾಹೇಬ್ರು ಡ್ಯೂಟಿಗೆ ಹೋಗ್ಬೇಕಂತೇಳಿ ಅವಸರದಾಗ ಸೇವಿಂಗ್ ಮಾಡ್ಕೊಳಕ ಮುಖಕ್ ಸಾಬೂನ್ ಹಚ್ಕೊಂಡ್ ಕುಂತಿದ್ದೀರ, ಹುಡುಕ್ಯಾಡ್ತಾರ್ರಿ, ಬ್ಲೇಡ ಇದ್ದಿದ್ದಿಲ್ಲ.
ಹಾ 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 ಹಾ
ಪಂಪಾಪತಿ ಬ್ಲೇಡ್ ತೊಗೊಂಬರೋಲಿ ಅಂತ ಕಳ್ಸಿದ್ರಿ.
ಹಾ
ಅದ ಅವಸರದಾಗ ನಾ ಹಿಂಗ ಸಿಂಗ ಸಿಂಗ ಹೊಂಟಿದ್ದೀನ್ರಿ.
ಹಾ
ನೀವು ನನ್ನ ಸುಮ್ ಸುಮ್ನ ತಡದ್ ನಿಲ್ಸಿದ್ರಿ ನೋಡ್ರಿ.
ಸುಮ್ ಸುಮ್ನ ತೊಡವಿಲ್ಲ ದೋಸ್ತ.
ಈ ವಿಷಯ ನಮ್ಮ ಸಾಹೇಬ್ರ ಮುಂದೋಗಿ ಹೇಳ್ತೀನಿ, ಅವಾಗ ಗೊತ್ತಾಗತ್ತ ಮಗನ ನಾ ಯಾರಂತ.
ಹಾ ಏ
ನಿನ್ನ ಹೊಟ್ಟೆ ಅನ್ನೋದನ ಚಪಾತಿನ ಮಾಡ್ದ ಚಪಾತಿ.
ಎಣ್ಣ ದಯವಿಟ್ಟು ನಿನ್ನ ಕೈ ಮುಗಿದು ಕಾಲು ಬೀಳ್ತೀನಿ, ಹಂಗತೆ ಮಾಡಕ್ ಹೋಗ್ಬೇಡ. ನೀನು ಮ್ಯಾಗ ಕಂಪ್ಲೇಟು ಇಲ್ಲ, ಅಕ್ಕಿ ಮ್ಯಾಗೂ ಕಂಪ್ಲೇಂಟ್ ಇಲ್ಲ. ನಿನಗೆ 10 ರೂಪಾಯಿ ಕೊಡ್ತೀನಿ ಮರಿಯ, ನಡ್ಕೊಂತ ಹೋದ್ರೆ ಲೇಟ್ ಆಗತ್ತ. ಬಡ ಬಡ ಹೋಗ್ಬಿಡು ನೀನು.
ಈಗ ನೀವು ಪಂಪ್ ಹೊಡ್ಯಾಕ್ ಬರಬ್ಯಾಡ್ರಿ ಪೊಲೀಸರ. ಹೆಂಗೋ ನಾ ಬಂದ ಬಾಳ ತೆಗೈತೆ ಪಂಪಾಪತಿ ಇಷ್ಟಾಕ್ ಲೇಟ್ ಅಂತ ನಮ್ ಸಾಹೇಬ್ರ ಕೇಳ್ತಾರಲ್ಲ, ಅವಾಗ ಇಲ್ರಿ ಸಾಹೇಬ್ರ ನಾನು ಅವಸರ ಮಾಡೇ ಬರಾಕತ್ತಿದ್ದೇನ್ರಿ.
ಹ್ಮ್ ಹ್ಮ್
IB ಕ್ರಾಸಿಗೆ ಇದ್ದು ಡ್ಯೂಟಿ ಪೊಲೀಸರು ಅದಾರಲ್ರಿ, ಅವ್ರು ನಾನು ಸುಮ್ನ ತಡದ್ ನಿಲ್ಸಿದ್ರಿ, ಅದಕ್ಕ ಇಷ್ಟೇ ಲೇಟ್ ಆತ್ ನೋಡ್ರಿ ಅಂತ ಹೇಳ್ಬಿಡ್ತೀನಿ.
ಹ್ಮ್
ಅವ್ರ ಆಮ್ಯಾಗ ನಿಮ್ಮನ್ನ ಆಫೀಸ್ನಾಗ ಕರೆದ ಕುರ್ಚಿ ಹಾಕಿ ಉದ್ದಂದ್ ಕೌದಿ ತೊಗೊಂಡ
ಹ್ಮ್ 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 ಯಪ್ಪೋ.
ಚಿಲಕ ಹಾಕಿ ಒಳಗ ಗಜಮ್ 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 ಅಂತ ರುಬ್ಬಾಕತ್ರ ಅಂದ್ರ ಗೊತ್ತಾಗತ್ತ.
ಹ್ಮ್ ಹ್ಮ್
ಅವಾಗ ತಿಳಿತೈತ ಮಗ ನಾನು ನಿನ್ನ ಬಣ್ಣ.
ಚೆನ್ನ, ನಿನ್ನ ಕೈ ಮುಗುತೀನಿ, ನಿನಗೆ 10 ರೂಪಾಯಿ ಕೊಡುದು ಬೇಡ ಬಿಡುದು ಬೇಡ. ಅಕ್ಕಿ ಕಡೆಯಿಂದ ಒಂದು ಡ್ಯಾನ್ಸ್ ಮಾಡಿಸ್ಬಿಡ್ತೀನಿ, ತೃಪ್ತಿ ಪಟ್ಟು ಹೋಗ್ಬಿಡ. ಇದ ಖುಷಿಯಾಗ ಬೆಳ್ಳಿ ಒಂದು ಹಾಕ ಹಾಕ ಹಾಕ.
ಅಲ್ಲ ನನ್ ಅಲ್ಲ
ಗೂಟನ ಹಾಕ್ಯನ ಗೂಟ ಗೂಟ
ಇಲ್ಲ ಬಾಯಿಲೆ ಏ ಗೂಟದ ಮರನ ಒಣಕಿ ಐತಿ ನನ್ನಂತಲ್ಲ ಬಾಯಿಲೆ.
ಬೇಡ, ನಮ್ಗೆ ಒಣಗಿ ಸರಿ ಅನ್ಸಲ್ಲ, ನಮ್ಗೆ ಗೂಟ ಅಷ್ಟೇ ಚಲೋ ಅನಿಸ್ತದ.
ತೋರಿಸ್ ನೋಡಮ್,
ಆ
ಆಯ್ತಾ?
ಒಣಕಿ ತೋರಿಸ್.
ಒಣಕಿ ಒಳಗಿಟ್ಟ ಮಂದಿ ನಿಮಗೊಂದನ ಸ್ಪೆಷಲ್ ಮಾಡಿಸ್ಕೊಂಡ್ ಬಂದಿನಿ.
ಬಾರಿ ಸ್ಟೋರ್
ನನಗಲ್ಲ ಅವಂಗದ.
ಬಾರಿ ತೋರಿಸ್ಲೆ
ನಿಮ್ದು ಕರಿ ಬ್ಯೂಟಿ ಹೌದಲ್ರಿ?
ಬರ್ಸ್
ಹೌದು ಮುಂಜೆ
ಬ್ರೌನಿ ನಾನು.
ಡೊಳ್ಳ ಬರ್ಸ್ ಡೊಳ್ಳ ಮನಪ್ಪನ.
ಹಾ ಡಾಳ ಮರವಣ ಬಾ ಬೆಳ್ಳಾಗಿದೆ.
ಇಟ್ಟೆಲ್ಲ ಮನಗಂಡ ಗೂಟ, ಕಟ್ಟಿದಿ ಪ್ರೀತಿಗೆ ರೇಟ, ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆನ್ನದಿ ಅನ್ನೋದ ಡೌಟ. ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆನ್ನದಿ ಅನ್ನೋದ ಡೌಟ.
ಯಾಕ ಸಂತಪ್ಪ ತಗೋ ತೋರಿಸ್ಲೇನ?
20 ರೂಪಾಯಿ ಕೊಡ್ತೀನಿ ಲೋ ಮಾಡು.
ಲಾಸ್ಟ್ 300 ಆಗತ್ ನೋಡು.
ಒಂದ್ ಚೀಲ್ ಜ್ವಾಳ ನೋಡಿ ಏನಂತಿ?
ಬೇಡಪ್ಪ ಯಪ್ಪ.
ಇಟ್ಟೆಲ್ಲ ಮನಗಂಡ ಗೂಟ, ಕಟ್ಟಿದಿ ಪ್ರೀತಿಗೆ ರೇಟ. ಇಟ್ಟೆಲ್ಲ ಮನಗಂಡ ಗೂಟ, ಕಟ್ಟಿದಿ ಪ್ರೀತಿಗೆ ರೇಟ. ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆನ್ನದಿ ಅನ್ನೋದ ಡೌಟ. ಎಲ್ಲ ಗೊತ್ತಾಗಿ ಅನಸಾತೈತೆ ನೀ ಹೆನ್ನದಿ ಅನ್ನೋದ ಡೌಟ.
ಬಾದಾಮಿ ಹುಡುಗಿರಿ ಬಾರಿ ಬಾಂದಾಗ ಬರ್ತೀನಿ ಹಾರಿ, ಬಿತ್ತಾಗ ಹಾಕೊಂಡಿದ್ದೆ ರೊಟ್ಟಿ ಬಿತ್ತಂತ ತುಪ್ಪದಾಗ ಜಾರಿ. ನೀ ಹತ್ತಿದ ಕಾರ್ಗಾಡಿ ಮಾರಿ, ಹೊಸದ ತಂದೆನ ಬಾರಿ, ಯಾರನ್ನ ಕರ್ಕೊಂಡ ತಿರುಗೆ ಆದಿಯ ಬೆಂಗಳೂರು ಸೇರಿ. ನಡುವೆ ಅಂತ ಎನ್ನ ಬಿಟ್ಟ ವಾದಿಯಲ್ಲ, ನನ್ನ ಕೊಟ್ಟರ ಹೋಗಲಿಲ್ಲ ಕೂನ. ಗಂಡನ ಮನಿಯಾಗ ನನ್ನ ನೆನಪ ಬಂದಾಗ ಒಮ್ಮೆರ ಹಚ್ಚಿ ನೋಡ ಫೋನ. ನಗತಾರ ಊರನ ಮಂದಿ, ತಿರುಗೋದ ನೋಡಿ ಸವಿದಂತಿ. ಲಾ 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 ಲಾ.
Hemant Kumar music.
Music.